ನಮ್ಮಲ್ಲಿ ಗಂಡ ಹೆಂಡತಿಯನ್ನು ಸೆಲೆಬ್ರೇಟ್ ಮಾಡುವಾಗ ಮನೆ ಮಂದಿಯೆಲ್ಲ ಬಂದು ಆರತಿ ಎತ್ತಿ ಮುದ್ದು ಮಾಡಿ ಸೀರೆ ಕೊಟ್ಟು ಬಟ್ಟೆ ಕೊಟ್ಟು ಎಷ್ಟು ಸೆಲೆಬ್ರೇಟ್ ಮಾಡ್ತಾರೆ ಅವರ ಪ್ರೇಮವನ್ನು.
ಹಾಂ.
ಈ ಕಲೆಕ್ಟಿವ್ ಆಗಿ ಬದುಕೋದು ತುಂಬ ಮುಖ್ಯ.
ಹ್ಮ್.
ಹೀಗೆ ಪರಿವಾರದಲ್ಲಿ ನಾವು ನೋಡೋದು, ನಂತರ ಬಂದ ಪೀಳಿಗೆಯ ಆದಮೇಲೆ ಪೀಳಿಗೆ ಬಂದವರು ಕೂಡ ಆ ಒಂದು ಸಗರನ ಮಕ್ಕಳು ಸುಟ್ಟು ಹೋದಂಥ ಭಸ್ಮವಾದಂಥ ದೇಹಗಳಿಗೆ ಒಂದು ದೇವಗಂಗೆಯ ಸ್ಪರ್ಶವಾಗಲಿ ಸದ್ಗತಿ ಆಗಲಿ ಅಂತ ತಪಸ್ಸು ಮಾಡ್ತಾರೆ.
ಹ್ಮ್. ಹ್ಮ್ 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 ಹ್ಮ್.
ಆ ಕಮಿಟ್ಮೆಂಟು ಒಂದು ವಂಶಕ್ಕೆ ಇರುವಂಥದ್ದು ಕಾಣಿಸುತ್ತೆ.
ಹ್ಮ್.
ಇನ್ನು ನಮ್ಮಲ್ಲಿ ಒಂದೇನೆಂದರೆ ಈ ಸಂತತಿಯನ್ನು ಮುಂದುವರಿಸಬೇಕು ಅಂತ, ಈ ಟೋಟಲ್ ಫರ್ಟಿಲಿಟಿ ರೇಟ್ ಅಂತ ಏನಿದೆ TFR, ಅದು ಚೆನ್ನಾಗಿರಬೇಕು ಅಂತ ನಮ್ಮಲ್ಲಿರೋದು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಓಕೆ.
ಈಗ ಕಾನೂನು ಬಂದು ಒಂದೇ ಮಗು ಅಥವಾ ಎರಡೇ ಮಕ್ಕಳು ಒಂದೇ ಹೆಂಡತಿ ಅಂತ ಮಾಡಿದ್ದಾರೆ. ಒಂದೇ ಹೆಂಡತಿ ಸರಿ, ಒಂದೇ ಮಗು ಅಂತ ಮಾಡಿ ಅದು ಕೇವಲ ಹಿಂದೂಗಳು ಮಾತ್ರ ಫಾಲೋ ಮಾಡೋದು ನಮಗೂ ಗೊತ್ತಿದೆ.
<laughs>
ಸೊ ಅದೇನಾಗಿದೆ ಅಂತಂದರೆ ಅದರಿಂದ ಆ ಮಗುವಿಗೆ ಒಂದು ಕಲೆಕ್ಟಿವ್ ಲೈಫ್ ಸಿಕ್ಕೋದಿಲ್ಲ.
ಹ್ಮ್.
ಅಣ್ಣ ತಂಗಿ ಅಕ್ಕ ತಮ್ಮ, ನಾಳೆ ನಾಗರ ಪಂಚಮಿ ರಾಖಿ ಹಬ್ಬ ಯಾರ ಜೊತೆ ಮಾಡಬೇಕಾ ಮಗು?
ಹಾಂ. ಹ್ಮ್.
ಆಮೇಲೆ ಒಂಟಿಯಾಗಿ ಬೆಳೆಯೋ ಮಕ್ಕಳು ಎಷ್ಟೋ ಮೌಲ್ಯಗಳನ್ನು ಕಲಿಯೋದಿಲ್ಲ, ಹಂಚಿಕೊಳ್ಳೋದನ್ನು ಕಲಿಯೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ತುಂಬ ಮುದ್ದಾಗ್ಬಿಡುತ್ತೆ ಮಗುಗೆ, ತುಂಬ ಓವರ್ ಅಟೆನ್ಷನ್ ಸಿಕ್ಕತ್ತೆ, ಸ್ವತಂತ್ರವಾಗಿ ಬೆಳೆಯೋದಿಲ್ಲ. ಈಗ ನಾವು gurukula ಕ್ಕೂ ಕಳಿಸೋದಿಲ್ಲ, ಶಾಲೆಗಳಲ್ಲಿ ಆಯಾನೇ ಕೆಲಸ ಮಾಡೋದು, ಇವರೆಲ್ಲ ಕಚಡ ಗಲೀಜು ಮಾಡ್ತಾ ಇರೋದು ಅಷ್ಟೆ. ತುಂಬ ಎಷ್ಟೋ ಮೌಲ್ಯಗಳನ್ನು ಕಲಿಬೇಕಾದ ವಯಸ್ಸಲ್ಲಿ ಮಕ್ಕಳು ಕಲಿಯೋದಿಲ್ಲ.
ಹ್ಮ್.
ಮತ್ತು ಸಂತತಿ ಕಡಿಮೆ ಆದಾಗ ಆ ಒಂದು ವಂಶದ DNA ಹಾಳಾಗ್ಬಿಡುತ್ತೆ, ಹೋಗ್ಬಿಡತ್ತೆ.
ಹ್ಮ್ ಹ್ಮ್.
ಹಾಗಾಗಿ ಎಷ್ಟೋ ಕತೆಗಳು ವೇದದ ಕತೆಗಳಲ್ಲೂ ನೋಡ್ತೀವಿ, ಅಗಸ್ತ್ಯರ ಕಥೆಯಲ್ಲಿ ಎಲ್ಲ ಕಡೆ, ರಾಮಾಯಣದಲ್ಲೂ ನೋಡ್ತೀವಿ, ಸಂತತಿ ಮುಂದುವರಿಸಬೇಕು ಅಂತ. ದಿಲೀಪ ಮಹಾರಾಜನಿಗೆ ಮಕ್ಕಳಿರೋದಿಲ್ಲ.
ಹ್ಮ್.
ಈ ಕಥೆನ ರಘುವಂಶ ಕಾವ್ಯದಲ್ಲಿ ಇನ್ನೂ ವಿಸ್ತೃತವಾಗಿ ನಮ್ಮ ಕಾಳಿದಾಸ ಹೇಳ್ತಾನೆ. ಅವನು ತಪಸ್ಸನ್ನು ಮಾಡ್ತಾನೆ, ಅವನಿಗೆ ಮಕ್ಕಳೇ ಆಗೋದಿಲ್ಲ.
ಹ್ಮ್.
ಯಾಕೆ ಹೀಗೆ ಅಂದಾಗ ಗೊತ್ತಾಗುತ್ತೆ ಅದು ಒಂದು ಶಾಪವಾಗಿತ್ತು ಅಂತ. ಅದಕ್ಕೆ ಪರಿಹಾರ ನಂದಿನಿ ಹಸುವಿನ ಸೇವೆ ಮಾಡ್ತಾನೆ, ಅಲ್ಲೊಂದು ಸತ್ವ ಪರೀಕ್ಷೆ ಆಗುತ್ತೆ, ಕೊನೆಗೆ ಮಕ್ಕಳಾಗುತ್ತೆ. ಮಗು ಆಗಬೇಕು, ವಂಶ ಮುಂದುವರಿಬೇಕು ಅನ್ನೋದು ಎಷ್ಟು ಮುಖ್ಯ ಅಂತ.
ಹ್ಮ್.
ಇವತ್ತು double income no kids dinks ಅಂತ ಏನೇನೋ ಬಂದುಬಿಟ್ಟಿದೆ, ಸ್ವಿಂಗಿಂಗ್ ಕಪಲ್ ಅಂತೆ, ಎಲ್ಲ ಬಹಳ ನೀಚವಾದಂಥ ಅಭಿಪ್ರಾಯಗಳನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ದಾಂಪತ್ಯಕ್ಕೆ ತುಂಬ ದೊಡ್ಡ ಅಪಮಾನವನ್ನೇ ಮಾಡೋ ಕಾಲ ಬಂದ್ಬಿಟ್ಟು ಲಿವ್ ಇನ್ ರಿಲೇಷನ್ಶಿಪ್.
ಹ್ಮ್.
ಕೊನೆಗೆ ನಥಿಂಗ್, ಒಂದು ಬದ್ಧತೆಯೇ ಇಲ್ಲ.
ಹ್ಮ್.
ಯಾರು ಹೆಂಗೆ ಬೇಕಾದ್ರೂ ಇರ್ಬೋದು, ಬೀದಿ ನಾಯಿಗಳಿರುತ್ತವಲ್ಲ, ಇವತ್ತು ಇದ್ರ ಜೊತೆ ನಾಳೆ ಇನ್ನೊಂದ್ರ ಜೊತೆ, ಈ ಥರ ಬದುಕಿದ್ರೆ ಮನುಷ್ಯತ್ವಕ್ಕೆ ಏನರ್ಥ?
ಹೌದು. ಹ್ಮ್. ಹ್ಮ್.
ನಾವು ಪ್ರಾಣಿಗಳೇ ಅಷ್ಟೇ, ನಥಿಂಗ್ ಬಿಯಾಂಡ್ that.
ಹ್ಮ್.
ಆಹಾರ ನಿದ್ರಾ ಭಯ ಮೈಥುನಂಚ ಸಮಾನಮೇತತ್ ಪಶುಭಿರ್ನರಾಣ. ಮನುಷ್ಯರಿಗೂ ಪ್ರಾಣಿಗಳಿಗೂ ಪಕ್ಷಿಗಳಿಗೂ ಆಹಾರ, ನಿದ್ರೆ, ಭಯ, ಮೈಥುನ ಒಂದೇ. ಜ್ಞಾನಂತು ನರಾಣಂ ಅಧಿಕ ವಿಶೇಷ, ಅಧಿಕಂ ವಿಶೇಷ. ಜ್ಞಾನ ಅಥವಾ ನಮ್ಮನ್ನು ನಾವು ಮೀರಿ ಹೋಗುವಂಥದ್ದು, ಉದಾತ್ತವಾದ ಆದರ್ಶ ಪಾಲನೆ, ಇದು ಮನುಷ್ಯನ ವಿಶೇಷ. ಇದಿದ್ದರೆ ಮಾತ್ರ ನಮ್ಮ ಮನುಷ್ಯತ್ವಕ್ಕೆ ಏನಾದರೂ ಅರ್ಥ. ಹಾಗಾಗಿ ಈ ಥರ ಕ್ಷುಲ್ಲಕವಾಗಿ ಬದುಕೋದಲ್ಲ. ನಾವು ಒಂದು ಗೃಹಸ್ಥಾಶ್ರಮ ಅಂತ ಕಟ್ಟಿದ್ರೆ ಆ ಗೃಹಸ್ಥಾಶ್ರಮದಲ್ಲಿ ಗುರು ಹಿರಿಯರಿಗೆ, ಅತಿಥಿಗಳಿಗೆ, ಮಕ್ಕಳಿಗೆ, ನೆರೆಕೆರೆಯವ್ರಿಗೆ, ರಾಜ್ಯಕ್ಕೆ, ಸಮಾಜಕ್ಕೆ ಎಲ್ಲರಿಗೂ ಉಪಯೋಗ ಆಗೋ ಹಾಗೆ ಬದುಕಬೇಕು. ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳ್ತಾರಲ್ಲ, ಯಾಕೆ ಅಂದರೆ ಗೃಹಸ್ಥಾಶ್ರಮ ಅದು ಕರ್ಮಯೋಗ. ಬರೀ ಭೋಗ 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 ಅಂತ ಮಾಡ್ಕೊಂಬಿಟ್ರೆ ನನ್ನ ಸುಖ, ನನ್ನ ಪ್ರೈವಸಿ, ಏನು ಪ್ರೈವಸಿ ಕೊನೆಗೆ? ಯು ಯು ಅಂತ ಇಂಗ್ಲೀಷಲ್ಲಿ ಜಗಳ ಆಡ್ತಾ ಕೂತಿರ್ತಾರೆ. ಆ ಒಂದು ತ್ಯಾಗವಿಲ್ಲದ ಪ್ರೀತಿಗೆ, ತ್ಯಾಗವಿಲ್ಲದ ಅದು ಪ್ರೀತಿನೇ ಅಲ್ಲ ಬಿಡಿ, ಪ್ರೀತಿ ತರ್ಪಣೆ ಅಂತ, ಪ್ರೀತಿ ಅನ್ನೋ ಪದದಲ್ಲಿ ಖುಷಿ ಪಡಿಸೋದು ಅಂತ ಇದೆ.
ಓಕೆ.
ಕಾಮ ಅನ್ನೋದು ಬಯಸೋದು, ಇವ್ರದ್ದು ಬರೀ ಕಾಮ. ಸೊ ಕಾಮದಿಂದ ಅಲ್ಲ ಗೃಹಸ್ಥಾಶ್ರಮ ಆಗಬೇಕಾದದ್ದು, ತೃಪ್ತಿ ಈ ಥರ ಸೇವೆಯಿಂದ. ಆ ಸೇವೆ ಎಲ್ಲಿರುತ್ತೋ ಅಲ್ಲಿ ಆ ಒಂದು ಮನೆತನ ಅರಳುತ್ತೆ. ಈಗ ದಶರಥನ ಜೀವನ ಅಷ್ಟೇ ತೆಗೆದುಕೊಂಡ್ರೆ ನಾವು, ಅವನಿಗೆ 3 ಜನ ಹೆಂಡತಿಯರು, ಅದಲ್ಲದೆ ಇನ್ನೂ 33 ಜನ ಇದ್ದರು. 3 ಜನ ಪಟ್ಟದ ಅರಸಿಯರು. ಕೌಸಲ್ಯಗೆ ಮಕ್ಕಳಾಗಲಿಲ್ಲ, ಸುಮಿತ್ರೆಯನ್ನು ಮಾಡಿಕೊಂಡು ಅವಳಿಗೂ ಮಕ್ಕಳಾಗಲಿಲ್ಲ. ಕೊನೆಗೆ ತನಗಿಂತ ವಯಸ್ಸಲ್ಲಿ ತುಂಬ ಚಿಕ್ಕವಳು, ಸಂಕೋಚ, ಆದರೂ ಏನು ಮಾಡೋದು, ರಾಜಧರ್ಮ, ಮಗ ಬೇಕು ಒಬ್ಬ, ಮಾಡ್ಕೊಳ್ತಾನೆ. ಅವಳಿಗೂ ಮಕ್ಕಳಾಗೋದಿಲ್ಲ. ಅವಳನ್ನು ಮದುವೆ ಆಗುವಾಗ ಅವಳ ಅಣ್ಣನಿಗೆ ಅವನು ಹೇಳ್ತಾನೆ, ಇವಳ ಮಗನನ್ನೇ ನಾನು ರಾಜ ಮಾಡ್ತೀನಿ ಅಂತ.
ಓಕೆ.
ಇನ್ನೊಬ್ಬ ಕೌಸಲ್ಯಗೆ ಮಗು ಆದೀತು ಅನ್ನೋ ಕಲ್ಪನೆ ಇರಲಿಲ್ಲ ಅವನಿಗೆ.
ಇರಲಿಲ್ಲ. ಹಾಂ ಹಾಂ.
ಆಮೇಲೆ ಅವನು ಯಾವುದೋ ಸಂದರ್ಭದಲ್ಲಿ ಒಂದು ಯುದ್ಧಕ್ಕೆ ಹೋಗಿರ್ತಾನೆ. ಆಗ ಕೈಕೇಯಿ ಅವನಿಗೆ ಪ್ರಾಣವನ್ನು ಉಳಿಸಿರ್ತಾಳೆ, ಸಹಾಯ ಮಾಡಿರ್ತಾಳೆ. ಆಗ ನನ್ನ ಪ್ರಾಣವನ್ನು ಉಳಿಸಿದ್ಯಾ, 2 ವಾರ ತೆಗೆದುಕೋ ಅಂತ ಹೇಳ್ತಾನೆ. ತಕ್ಷಣ ಅವಳು ವರ ಕೇಳೋದಿಲ್ಲ. ಈಗ ನನಗೇನೂ ಬೇಕಿಲ್ಲ, ನನ್ನ ಸರ್ವ ಸುಖಗಳೂ ಇದೆ, ಕಾಲಾಂತರದಲ್ಲಿ ಬೇಕಾದಾಗ ವರ ಕೇಳ್ತೀನಿ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್ ಹ್ಮ್.
ಇವನು ಸ್ವಲ್ಪ ಆಲೋಚನೆ ಮಾಡಬೇಕಾಗಿತ್ತು. ಮನುಷ್ಯ ಒಂದೇ ಥರ ಇರಲ್ಲ, ಪರಿಸ್ಥಿತಿ ಒಂದೇ ಥರ ಇರಲ್ಲ. ನಾನು ರಾಜ, ಅವಳು ರಾಣಿ. ಸೊ ನಾವು ಅಕಸ್ಮಾತ್ ನಾಳೆ ಯಾವುದೇ ಸವತಿಯರಿದ್ದಾರೆ, ಏನೋ ಒಂದು ಎಡವಟ್ಟಾದ ವರ ಕೇಳಿಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಅಷ್ಟು ಫ್ರೀಡಮ್ ಕೊಡಬಾರ್ದು, ಇಲ್ಲಿಗೆ ಇಲ್ಲೇ ಪೂರೈಸಬೇಕು ಅಂತ ನಾನು ಹೇಳ್ತಿರ್ತೇನೆ.
ಹೌದು.
ತಕ್ಷಣ ಒಂದು ಡೈಮಂಡ್ ನೆಕ್ಲೆಸ್ ಏನೋ ಕೊಡಿಸ್ಬಿಡ್ಬೇಕಾಗಿತ್ತು, ಸಂತೋಷ ಪಡಿಸ್ಬಿಡ್ಬೇಕಾಗಿತ್ತು.
<laughs> ಹಾಂ.
ಇವನು ಆ ದೂರಾಲೋಚನೆ ಮಾಡಲ್ಲ. ತಕ್ಷಣಕ್ಕೆ ಮೋಹ, ಅವಳ ಮೇಲೆ ಕೃತಜ್ಞತೆ, ಮೋಹ, ಮುದ್ದಿನ ಹೆಂಡತಿ, ಪ್ರೀತಿಯ ಹೆಂಡತಿ, ಎಷ್ಟು ಅತಿಯಾಗಿ ಪ್ರೀತಿಸ್ತಾನೆ ಅವಳನ್ನು ಅಂದರೆ ಪಾಪ ಕೌಸಲ್ಯ ಸುಮಿತ್ರಿಗೆ ಅನ್ಯಾಯವಾಗತ್ತೆ, ನೊಂದುಕೊಳ್ತಾರೆ, ನಾವು ಲೆಕ್ಕವೇ ಇಲ್ವಾ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಮಟ್ಟಕ್ಕೆ ಅವಳ ಮೇಲೆ ಹುಚ್ಚು ಮೋಹ ಇರುತ್ತೆ ಅವನಿಗೆ. ಆ ಹುಚ್ಚು ಮೋಹ ಒಂದು ತಪ್ಪು, ಅವರನ್ನು ನೋಯಿಸಿದ್ದು ಒಂದು ತಪ್ಪು.
ಹ್ಮ್. ಹ್ಮ್.
ಎರಡನೇದಾಗಿ ವರ ಅಲ್ಲೇ ಕೊಟ್ಬಿಡ್ಬೇಕಾಗಿತ್ತು.
ಓಕೆ.
ಯಾವುದನ್ನೂ ಒಂಥರ ಅನಿರ್ದಿಷ್ಟವಾಗಿ, ಅನಿಶ್ಚಿತವಾಗಿ, ಯಾವುದೋ ಒಂದು ಅನ್ನೋನ್ ಫ್ಯೂಚರ್, ಅನ್ಸೀನ್ ಫ್ಯೂಚರ್, ಕಾಣದ ಭವಿಷ್ಯಕ್ಕೆ ಇಟ್ಟಿದ್ರಿಂದ ಏನಾಯಿತು, ತಪ್ಪಾದ ಸಮಯದಲ್ಲಿ ಆ ವರಗಳನ್ನು ಬಳಕೆ ಮಾಡೋದು.
ಹ್ಮ್ ಹ್ಮ್ ಓಕೆ.
ಅವನು ವಚನಬದ್ಧನಾಗಿದ್ದ.
ಹ್ಮ್.
ಅವನು ಬರೀ ಗಂಡನಾಗಿ ಯೋಚನೆ ಮಾಡ್ದ.
ಹ್ಮ್.
ಅವನೊಬ್ಬ ರಾಜನಾಗಿ ಯೋಚನೆ ಮಾಡಿದರೆ ರಾಮ ಬಹುಶಃ ಆ ಥರ ವರ ಕೊಡ್ತಿರ್ಲಿಲ್ಲ. ಕೊಟ್ಟಿದ್ರು ತಕ್ಷಣ ಅಲ್ಲೇ ಪೂರೈಸ್ಬಿಡ್ತಾ ಇದ್ದ.
ಹೌದು.
ಆ ಪರಿಸ್ಥಿತಿಗೆ, ಆ ಸಂದರ್ಭಕ್ಕೆ ಆ ವರವನ್ನು ಅಲ್ಲೇ ಕೊಡಬೇಕಾಗಿತ್ತು.
ಹ್ಮ್.
ಸುಮ್ಮನೆ ಇಂಡೆಫಿನೆಟಾಗಿ ಹೇಳಿಬಿಡೋದು, ಈಗ ಬ್ಲ್ಯಾಂಕ್ ಚೆಕ್ ಕೊಟ್ಟಂಗೆ ಯಾವಾಗ ಬೇಕೋ ಹಾಕು ಅಂತ.
ಹ್ಮ್. ಹ್ಮ್. ಹ್ಮ್.
ಇವಾಗೇನು ನಂಗೆ ಹೊಟ್ಟೆ ತುಂಬಿದೆ, ನನಗೇನೂ ಬೇಕಿಲ್ಲ ಅಂತ ಹೇಳ್ಬೋದು. ನಾಳೆ ಹೆಚ್ಚು ಕಡಿಮೆ ಆದಾಗ ನಮ್ಮ ಆಸ್ತಿನೆಲ್ಲ ಬರ್ಕೊಂಬಿಡ್ಬೋದಲ್ವ?
ಹೌದು, ಕರೆಕ್ಟ್.
ಆ ಥರ ಆಯಿತು. ರಾಜನಾಗಿ ಆ ಮಾಡಿದ ತಪ್ಪು ಅವನು, ಹೇಸ್ಟಿ ಡಿಸಿಷನು.
ಹ್ಮ್.
ಸೊ ಯಾವ ಕ್ಷಣದಲ್ಲೂ ಒಬ್ಬ ರಾಜಪರಿವಾರದವನು ನಾನೊಬ್ಬ ಗಂಡ ಅಂತಲೋ ತಂದೆ ಅಂತಲೋ ಅಷ್ಟೇ ಯೋಚನೆ ಮಾಡಬಾರ್ದು, ರಾಜನಾಗಿಯೂ ಆಲೋಚನೆ ಮಾಡಬೇಕು ಅನ್ನೋದು ದಶರಥನ ತಪ್ಪು ನಿರ್ಣಯದಿಂದ ಗೊತ್ತಾಗುತ್ತೆ.
ಹ್ಮ್.
ಇನ್ನು ರಾಮ ಹುಟ್ಟಿದ ಅಶ್ವಮೇಧ, ಇದು ಪುತ್ರಕಾಮೇಷ್ಟಿ ಯಾಗ ಆಯಿತು, ರಾಮ ಎಲ್ಲ ಹುಟ್ಟಿದ್ರು. ರಾಮನೇ ರಾಜ ಆಗಬೇಕು ಹೈರಾರ್ಕಿ ಪ್ರಕಾರ.
ಹ್ಮ್. ಹ್ಮ್.
ರಾಮನಿಗಿಂತ ಸ್ವಲ್ಪ ಚಿಕ್ಕವನು ಭರತ.
ಹ್ಮ್.
ಕೈಕೇಯಿಯೂ ಮರ್ತು ಬಿಟ್ಟಿದ್ಲು, ತಲೆಯಲ್ಲಿ ಅವಳಿಗೂ ಇರಲಿಲ್ಲ.
ಹ್ಮ್.
ಆದರೆ ರಾಂಗ್ ಪರ್ಸನ್ ನೆನ್ಪಿಟ್ಕೊಂಡಿದ್ರು ಮಂಥರೆ.
ಆಹಾ! ಓಕೆ.
ಅವಳು ಹೋಗಿ ತಲೆ ಕೆಡಿಸಿ ಕೈಕೇಯಿಗೆ ಇದು ಮಾಡ್ತಾಳೆ. ಇಲ್ಲಿ ಕೈಕೇಯಿ ನೋಡಿ, ಅವಳು ಮಹಾರಾಣಿ, ಪಟ್ಟದರಸಿ, ಮೂರು ಜನ ಪಟ್ಟದರಸಿ, ಅವಳು ಒಬ್ಬಳು.
ಆಹಾ! ಹ್ಮ್.
ಅವಳು ಯಾವ ಲೆವೆಲಲ್ಲಿ ಇರಬೇಕಾಗಿತ್ತು. ರಾಮನ ಬಗ್ಗೆ ಅವಳಿಗೂ ಪ್ರೀತಿ ಇತ್ತು, ಎಲ್ಲ ಇತ್ತು.
ಹ್ಮ್.
ಅಂದರೆ ಯಾರೋ ತಪ್ಪು ವ್ಯಕ್ತಿಯ ಮಾತನ್ನು ಕೇಳಿ ಅವಳು ಗಂಡನಿಗೆ ಬೇಡವಾದವಳಾದ್ಲು. ಪ್ರಜೆಗಳ ದುಃಖ ಮನಸ್ಸಲ್ಲಿ ಶಾಶ್ವತವಾಗಿ ಕಳಂಕ ಹೊತ್ಕೊಂಡು ಇವತ್ತಿಗೂ ನಾವು ಕೈಕೇಯಿಯನ್ನು ನಾವೇನು ಆದರ್ಶ ಸ್ತ್ರೀಯಾಗಿ ನೋಡೋದಿಲ್ಲ. ಅವಳು ಮಾಡಿದ್ದದೊಂದೇ ತಪ್ಪು, ಮಿಕ್ಕಿದ್ದೆಲ್ಲ ಸರಿ.
ಹೌದು. ಕರೆಕ್ಟ್. ಎಕ್ಸಾಕ್ಟ್.
ಅಂದರೆ ಆ ಥರ ಆಗ್ಬಿಡುತ್ತೆ ಜೀವನದಲ್ಲಿ.
ಹಾಂ.
ಎಷ್ಟೇ ಎತ್ತರದ ಪದವಿಯಲ್ಲಿ ನಾವಿದ್ದರು, ಎಂಥ ತಾಯಿಯ ಸ್ಥಾನದಲ್ಲಿ ನಿಂತಂಥವಳು ಅಷ್ಟು ಚೀಪಾಗಕ್ಕೆ ಸಾಧ್ಯನಾ? ವ್ಯಾಮೋಹ ಅನ್ನೋದು, ನನ್ನ ಮಗ ಅನ್ನೋದು ಇರಬೇಕು ನಿಜ. ಮಾತೃವಾತ್ಸಲ್ಯ ತುಂಬ ದೊಡ್ಡದು.
ಹ್ಮ್.
ನಮಗೆ ಮೋಹ ಸೆಳೆಯುತ್ತೆ. ನಮ್ಮ ಮಕ್ಕಳು ಹೆತ್ತವ್ರಿಗೆ ಕೊಡಂಗಿ ಮುದ್ದು ಅಂತ, ನಮ್ಮ ಮಕ್ಕಳು ಹೆಂಗಿದ್ರು ನಮಗೆ ಸಿಕ್ಕಾಪಟ್ಟೆ ವ್ಯಾಮೋಹ ಇರುತ್ತೆ.
ಹಾಂ, ಹಾಂ, ಹಾಂ. ಹ್ಮ್.
ಆದರೂ ಎಲ್ಲೋ ಒಂದು ಕಡಿವಾಣ ಹಾಕಬೇಕಲ್ಲ ವ್ಯಾಮೋಹಕ್ಕೆ. ಅವಳು ಅದನ್ನು ಹಾಕೋಕ್ಕಾಗಲಿಲ್ಲ ಅವಳಿಗೆ.
ಹ್ಮ್.
ನನ್ನ ಮಗ, ನನ್ನ ಭರತ, ಅದು ಎಷ್ಟು ಪ್ರಧಾನವಾಗೋಯ್ತು ಅಂದರೆ, ನಾನು ರಾಜಮನೆತನದ ರಾಣಿ, ಪ್ರಜೆಗಳಿಗೆ ಮಾತು ಕೊಟ್ಟಿದ್ದಾನೆ ಮಹಾರಾಜ, ಪ್ರಜೆಗಳಿಗೆ ಕೊಟ್ಟ ಮಾತನ್ನು ಪಾಲಿಸಬೇಕು, ಪ್ರಜೆಗಳಿಗೆ ರಾಮನೇ ರಾಜನಾಗಬೇಕು ಅಂತ ಇಷ್ಟ, ರಾಮನೇ ಹಿರಿಯ ಮಗ, ಲೆಕ್ಕದ ಪ್ರಕಾರ ಹೈರಾರ್ಕಿ ಪ್ರಕಾರ ಅವನೇ ರಾಜ ಆಗಬೇಕು, ಜೊತೆಗೆ ನಾನು ಅವನ ತಾಯಿ.
ಹ್ಮ್. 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 ಹ್ಮ್.
ಆವಾಗ ನನ್ನ ಅಣ್ಣನಿಗೆ ಮಾತು ಕೊಟ್ಟಾಗ ಇವ್ರಿಗೆಲ್ಲ ಮಗ ಹುಟ್ಟಾನೆ ಅಂತ ಗೊತ್ತಿರಲಿಲ್ಲ.
ಹ್ಮ್.
ಆಮೇಲೆ ಎಲ್ಲರ ಅಭಿಪ್ರಾಯಕ್ಕೆ ನಾನು ಮನ್ನಣೆ ಕೊಡಬೇಕು, ನಾನೊಬ್ಬಳು ರಾಣಿ, ರಘುವಂಶದ ಮರ್ಯಾದೆಯನ್ನು ಪಾಲಿಸಬೇಕು, ಗಂಡನ ಹಿತವನ್ನು ನಾನು ಚಿಂತಿಸಬೇಕು, ರಾಮ ಸರ್ವಥಾ ಶ್ರೇಷ್ಠ, ಸರ್ವಥಾ ಉತ್ತಮ, ದಕ್ಷ, ಯೋಗ್ಯ, ಪ್ರಜಾಭಿಮತವೂ ಅವನ ಕಡೆಗೆ ಇದೆ, ಎಲ್ಲವೂ ಇದಿಷ್ಟನ್ನೂ ಆಲೋಚನೆ ಮಾಡಿದಿದ್ರೆ ನನ್ನ ಮಗ ರಾಜ ಆಗಿದ್ದರೆ ಅನ್ನುವ ಆಸೆ ಹಿಂದೆ ತೆಗೆದುಕೊಳ್ತಾ ಇತ್ತು.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಇಲ್ಲ, ಏನನ್ನೂ ಆಲೋಚನೆ ಮಾಡಲಿಲ್ಲ. ನನ್ನ ಮಗ ರಾಜ ಆಗಬೇಕು, ಏನು ಮಾಡಲಿ? ಹಾಂ, ಹಳೆ ವರ ಅವಳು ನೆನಪಿಸ್ತಾಳೆ, ಮಂಥರೆ ನಿಂಗೆ ವರ ಕೊಟ್ಟಿದ್ನಲ್ಲ ದಶರಥ, ನೋಡಿ ಅವನು ಕೊಟ್ಟ ವರ ಎಷ್ಟು ಮುಳುವಾಯಿತು, ಆ ಕ್ಷಣ ತೀರಿಸ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ಹ್ಮ್. ಹ್ಮ್. ಕರೆಕ್ಟ್. ಸೀರಿಯಸ್ಲಿ.
ಇವಳು ಒಂದು ತಪ್ಪು ಮಾಡಿದ್ಲು, ಕೋಪಗ್ರಹಕ್ಕೋಗಿ ನಾಟಕ ಮಾಡಿ ಗಲಾಟೆ ಮಾಡಿ ಎಲ್ಲ ಮಾಡಿ ರಾಮನಿಗೆ ಅವನು ಅಟ್ಟುವ ತನಕ ಎಷ್ಟು ಕ್ರೂರಿ ಆಗ್ಬಿಡ್ತಾಳೆ ಅವಳು ಅಂತಂದರೆ, ನಾಚಿಕೆ ಇಲ್ಲದೆ ಅವಳೇ ಹೇಳ್ತಾಳೆ, ನನ್ನ ಮಗ ರಾಜ ಆಗ್ಬೇಕು, ನೀನು ವನವಾಸಕ್ಕೆ ಹೋಗಬೇಕು ಅಂತ.
ಹ್ಮ್.
ಆಮೇಲೆ ನಾರ್ಮಡಿನೂ ತಂದು ಕೊಟ್ಬಿಡ್ತಾಳೆ, ರಾಮನಿಗೆ ಸೀತೆಗೂ ಕೊಟ್ಬಿಡ್ತಾಳೆ.
ಹ್ಮ್. ಹ್ಮ್ ಹ್ಮ್.
ಪಾಪ ಸೀತೆ ಅದನ್ನು ಕಣ್ಣಲ್ಲೇ ನೋಡಿರಲಿಲ್ಲ ಅಂತ ಬಟ್ಟೆ, ಅದನ್ನು ಹಿಂಗೆ ತೆಗೆದುಕೊಂಡು ಹಾಗೆ ಹಿಂಗೆ ಕೊರಳಿಗೆಲ್ಲ ಸುತ್ಕೊಂಡ್ಬಿಟ್ಟು ಅವಳು, ರಾಮ ಇದನ್ನು ಹೆಂಗೆ ಹಾಕ್ಕೋಬೇಕು ನಂಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ.
ಹ್ಮ್. ಓಹ್!
ಅಲ್ಲಿರುವ ವಸಿಷ್ಠರೂ ಮೊದಲ್ಗೊಂಡು ದಶರಥರೂ ಮೊದಲ್ಗೊಂಡು ಎಲ್ಲರಿಗೂ ಕಣ್ಣಲ್ಲಿ ನೀರು ಬಂದ್ಬಿಡತ್ತೆ. ಅಯ್ಯೋ ಪಾಪ ಸೀತೆ.
ಹ್ಮ್.
ಆಗ ದಶರಥ ಮಾತಾಡ್ತಾನೆ, ನನ್ನ ವರದ ವ್ಯಾಪ್ತಿ ನಿನಗೆ ಮಾತ್ರ ಇರೋದು, ಅಂದರೆ ರಾಮನಿಗೆ ಮಾತ್ರ ಇರೋದು, ಸೀತೆಗಲ್ಲ.
ಹ್ಮ್ ಹ್ಮ್. ಹ್ಮ್.
ಸೀತೆಯನ್ನು ವನವಾಸಕ್ಕೆ ಹೋಗು ಅಂತ ಹೇಳೋ ಅಧಿಕಾರ ನಿನಗಿಲ್ಲ.
ಓಹೋ!
ಸೀತೆ ಸರ್ವಾಲಂಕಾರ ಭೂಷಿತೆಯಾಗಿ ರಾಜಯೋಗ್ಯ ಒಡವೆಗಳನ್ನು ಹಾಕ್ಕೊಂಡೇ ಹೋಗಬೇಕು ಅಂತ ಹೇಳಿ ಅವಳಿಗೆ ವಿಶಿಷ್ಟವಾದ ಬಟ್ಟೆಗಳನ್ನು, ಆಭರಣಗಳನ್ನು ಕೊಟ್ಟು ಹಾಕಿ ಕಳಿಸ್ತಾನೆ ದಶರಥ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಓಹೋ!
ವಸಿಷ್ಠರು ಇನ್ನೊಂದು ಮಾತನ್ನು ಹೇಳ್ತಾರೆ, ರಾಮನ ಅನುಪಸ್ಥಿತಿಯಲ್ಲಿ ಸೀತೆಯೇ ರಾಜ್ಯವಾಳಲಿ.
ಓಹೋ!
ಏಕೆಂದರೆ ರಾಜ ರಾಣಿ ಇಬ್ಬರು ಅನ್ಯೋನ್ಯ, ಇಬ್ಬರಿಗೂ ಸೇರಿ ಪಟ್ಟಾಭಿಷೇಕ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ರಾಮನ ಅರ್ಧಾಂಗಿ ಅವಳು, ಅವಳು ರಾಜ್ಯ ಆಳ್ಬೋದು, ದುಷ್ಟೆ ಕೈಕೇಯಿ ಸುಮ್ಮನಿರು ಅಂತ ಹೇಳ್ತಾನೆ.
ಹೌದು. ಹ್ಮ್ ಹ್ಮ್.
ಇದೆಲ್ಲ ನೋಡಿದಾಗ ಒಂದು ಕ್ಷಣಿಕವಾದಂಥ ಒಂದು ದೌರ್ಬಲ್ಯದಿಂದಾಗಿ ಕೈಕೇಯಿ ಅಂತ ಅನರ್ಥ ಮಾಡಿಬಿಟ್ಲು. ದಶರಥನಿಗೆ ಎಂಥ ಸ್ಥಿತಿ ನೋಡಿ. ಇಲ್ಲಿ ಹೆಂಡತಿಗೆ ಕೊಟ್ಟ ವರವನ್ನು ಅವನು ಪಾಲಿಸಬೇಕು, ಇಲ್ಲದ್ರೆ ವಚನ ಭ್ರಷ್ಟನಾಗ್ತಾನೆ.
ಹ್ಮ್.
ಪ್ರಜೆಗಳಿಗೂ ಮಾತು ಕೊಟ್ಬಿಟ್ಟಿದ್ದಾನೆ, ನಾಳೆ ಬೆಳಗ್ಗೆ ರಾಮನಿಗೆ ಪಟ್ಟಾಭಿಷೇಕ. ಪ್ರಜೆಗಳ ಮಾತನ್ನು ಪಾಲಿಸ್ಬೇಕಾ, ಕೈಕೇಯಿ ಮಾತನ್ನು ಪಾಲಿಸ್ಬೇಕಾ? ಎಂಥ ಇಕ್ಕಟ್ಟು ನೋಡಿ ಅವನಿಗೆ.
ಸೀರಿಯಸ್ಲಿ.
ಹೆಂಗೆ ಮಾಡಿದ್ರೂ ವಚನ ಭ್ರಷ್ಟನಾಗ್ತಾನೆ.
ಹೌದು.
ಮತ್ತು ಸ್ತ್ರೀಲೋಲ, ಹೆಂಡತಿ ದಾಸ ಅಂತ ಮಾತುಗಳು ಬರುತ್ತಲ್ಲ, ಅದನ್ನು ಜೀರ್ಣಿಸ್ಕೋಬೇಕು. ತನ್ನ ಪ್ರಾಣಪ್ರಿಯನಾದ ರಾಮ ಮಾಡೋದು ತಪ್ಪಿಗೆ ಕಾಡಿ ಕಳಿಸ್ಬೇಕು.
ಖಾಲಿ, ಹೌದು.
ಈಗ ಏನೋ ತಪ್ಪು ಮಾಡಿದವನು ಅವನ ಪಾಡಿಗೆ ಅವನು ಇರೋನು ಕರ್ಕೊಂಬಂದ್ಬಿಟ್ಟು ನೀನು ದೊಡ್ಡ ದುಷ್ಟ ಅಂತ ಜೈಲಲ್ಲಿ ಹಾಕ್ಬಿಟ್ರೆ ಅಥವಾ ಬಹಿಷ್ಕಾರ ಹಾಕ್ಬಿಟ್ರೆ ಹೆಂಗಿರುತ್ತೆ ಅವನಿಗೆ?
ಸೀರಿಯಸ್ಲಿ.
ಸೊ ರಾಮನಿಗೆ ಅಂಥ ಸದ್ಗುಣಗಳ ಗಣಿಯಾದ ರಾಮನಿಗೆ ಸುಮ್ಮನೆ ಕರೆದ್ಬಿಟ್ಟು ನೀನು ವನವಾಸ ಕೊಟ್ಟೋಗ್ಬೇಕು, ಅದು ಪನಿಷ್ಮೆಂಟ್ ಥರ. It's a punishment actually.
ಹ್ಮ್.
ಅವನು ಅದಕ್ಕೂ ದುಃಖ ಪಡಲ್ಲ, ವನವಾಸನ ಸರಿ ಹೋಗ್ತೀನಿ ಪರವಾಗಿಲ್ಲ, ಬಟ್ ಯಾಕೆ ರಾಜ ನನ್ನ ಜೊತೆ ಮಾತಾಡ್ತಿಲ್ಲ, ಅಪ್ಪ ಯಾಕೆ ನನ್ನ ಕಡೆ ಕಣ್ಣೆತ್ತಿ ನೋಡ್ತಿಲ್ಲ?
ಹ್ಮ್.
ದಶರಥನಿಗೆ ರಾಮನ ಮುಖ ನೋಡೋಕ್ಕಾಗ್ತಿಲ್ಲ, ಸಂಕಟ, ದುಃಖ, ಅವಮಾನ.
ಹೌದು.
ರಾಮ ಅಂದ್ಕೊಳ್ಳೋದು ನಾನೇನು ತಪ್ಪು ಮಾಡಿರ್ಬೋದು, ನನ್ನ ತಂದೆಗೆ ನಾನು ನೋಯಿಸಿದ್ನ ಅಂತ ಅಕ್ಷಮ್ಯ ಅಪರಾಧ ನನ್ನ ಕಡೆ ಅವನು ಸೆಲ್ಫ್ ಇಂಟ್ರಾಸ್ಪೆಕ್ಷನ್ ಮಾಡ್ಕೊಳ್ತಿದ್ದಾನೆ, ನಾನೇನು ತಪ್ಪು ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಿದ್ದಾನೆ ರಾಮ.
ಹ್ಮ್. ಹಾ.
ಮತ್ತು ಮಧ್ಯರಾತ್ರಿ ಹೋಗು ಅಂತ ಹೇಳಿದಾಗ ಆವಾಗ ದಾನ ಮಾಡಿ, ಪೂಜೆ ಮಾಡಿ, ಸಂಕಲ್ಪ ಮಾಡಿ ಎಲ್ಲ ಮಾಡಿಬಿಟ್ಟು ಹೊರಡ್ತಾನೆ ರಾಮ.
ಹ್ಮ್. ಹ್ಮ್. ಓಹ್!
ಆ ಮರ್ಯಾದೆ ಇದೆಯಲ್ಲ, ವನವಾಸ ಅನ್ನೋದೊಂದು ವ್ರತ, ಸಂಕಲ್ಪ, ಹೌದಾ ಸರಿ ಅಂತ ಹೊರಡೋದಿಲ್ಲ.
ಕರೆಕ್ಟ್. ಹ್ಮ್.
ಅದಕ್ಕೆ ಮಾಡಬೇಕಾದ ಮಧ್ಯರಾತ್ರಿಲಿ ಎಲ್ಲ ದಾನ ಧರ್ಮಗಳನ್ನು ಮಾಡಿ, ಪೂಜೆ ಮಾಡಿ, ಸಂಕಲ್ಪ ಮಾಡಿ ಹೊರಡ್ತಾನೆ. ತಾಯಿಗೆ ಹೇಳಿಬಿಟ್ಟು, ತಾಯಿ ಹತ್ರ ಯಾವ ದುಃಖ ತೋರಿಸ್ಕೊಳ್ಳಲ್ಲ, ಮೊದಲೇ ನೊಂದ ಹೃದಯ ಅಲ್ವಾ, ಎಷ್ಟು ಸಂಕಟ ಪಡ್ತಾಳೆ ಅವಳು. ಎಲ್ಲರೂ ನಿಂಗೆ ಆಶೀರ್ವಾದ ಮಾಡಲಿ, ಎಲ್ಲರೂ ನಿನ್ನನ್ನು ಕಾಪಾಡಲಿ, ಗಿಡ ಮರಗಳು, ಬಳ್ಳಿಗಳು, ಆಕಾಶವು, ದೇವತೆಗಳು, ಅಷ್ಟದಿಕ್ಪಾಲಕರು, ವಸುಗಳು, ಆಮೇಲೆ ಪಶು ಪಕ್ಷಿ ಪ್ರಾಣಿಗಳು, ಭೂಮಿ, ಹುಲ್ಲು, ಕಡ್ಡಿ ಎಲ್ಲನೂ ನೀನು ಕಾಪಾಡಲಿ ಅಂತ ಆಶೀರ್ವಾದ ಮಾಡ್ತಾಳೆ.
ಹ್ಮ್ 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 ಹ್ಮ್.
ಆ ಹೆತ್ತ ತಾಯಿಯ ದುಃಖ ಎಷ್ಟು ಇರುತ್ತೆ, ಅವನ ಥರ ದುಃಖವನ್ನೇ ತೋರಿಸ್ಕೊಳ್ಳಲ್ಲ ರಾಮ.
ಹ್ಮ್ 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 ಹ್ಮ್.
ಆಮೇಲೆ ಸೀತೆಯ ಅಂತಃಪುರಕ್ಕೆ ಹೋಗ್ತಾನೆ.
ಹ್ಮ್.
ಕಾಲಿಟ್ಟ ತಕ್ಷಣ ಸೀತೆ ಠಕ್ ಅಂತ ಎದ್ದು ನಿಂತ್ಕೊಂಡ್ಬಿಡ್ತಾಳೆ, ಏನಾಯಿತು ಪ್ರಭು ಅಂತ.
ಹ್ಮ್ ಹ್ಮ್.
ಅವಳೆಂಥ ಇಂಗಿತ ಜ್ಞಾನಿ ಅಂತಂದರೆ, ಇಲ್ಲಿ ರಾಮ ಬಾಯ್ಬಿಟ್ಟು ಏನು ಹೇಳೇ ಇಲ್ಲ ಇನ್ನು, ಎಲ್ಲರೂ ನಿನ್ನನ್ನು ಆಶೀರ್ವಾದ ಮಾಡಲಿ ಕಾಪಾಡಲಿ ಅಂತ ಹೇಳ್ತಾಳೆ.
ಹ್ಮ್. ಹ್ಮ್.
ಮೊದಲೇ ಸಾರಿ ಎಲ್ಲಿದ್ದೆ ಸೀತೆ ಅಂತ ಅಂದರೆ ಸೀತೆ ಅಂಥ ಇಂಗಿತಜ್ಞೆ.
ಅಂತ ಓಕೆ.
ರಾಮ ಏನೂ ಹೇಳೇ ಇಲ್ಲ, ಮುಖದಲ್ಲೂ ಒಂದು ಚೂರು ತೋರಿಸಿಲ್ಲ ರಾಮ.
ಹ್ಮ್. ಹ್ಮ್.
ಆದರೂ ಅವಳಿಗೆ ಅಷ್ಟು ಸೂಕ್ಷ್ಮ, ಏನೋ ಸಮಥಿಂಗ್ ಹೆಚ್ಚು ಕಡಿಮೆ ಆಗಿದೆ.
ಹ್ಮ್.
ಆಮೇಲೆ ಸೀತೆಯನ್ನು ನೋಡಿದಾಗ ಅಂತಃಪುರದಲ್ಲಿ ಪ್ರೈವಸಿಯಲ್ಲಿ ರಾಮನಿಗೆ ಒಂದು ಕ್ಷಣ ಕಣ್ಣಲ್ಲಿ ನೀರು ಬರುತ್ತೆ, ಮುಖ ಬಿಳಿಚ್ಕೊಂಡಂಗೆ ಆಗುತ್ತೆ, ತುಟಿ ಅದರುತ್ತೆ, ಮೈ ನಡುಗುತ್ತೆ, ದುಃಖ ಉಮ್ಮಳಿಸಿ ಬಂದು ದುಃಖಪಟ್ಟು ಹೇಳ್ತಾನೆ, ನನಗೆ ವನವಾಸ ವಿದಿತವಾಗಿದೆ, ಭರತರಾಜ ಆಗ್ತಾನೆ.
ಹ್ಮ್.
ಒಂದೆರಡು ಶ್ಲೋಕ ಅಷ್ಟೇ, ತಕ್ಷಣ ರಾಮ ಎಮೋಷನ್ಸ್ ಕಂಟ್ರೋಲ್ ಮಾಡ್ಕೊಳ್ತಾನೆ.
ಹ್ಮ್.
ನಾನೀಗ ಹೊರಡಬೇಕಾಗಿದೆ ವನವಾಸಕ್ಕೆ ಸೀತೆ, ನೀನು ಭರತನನ್ನು ಎದುರಾಕೋಬೇಡ, ಅವ್ನು ಹೇಳ್ದಂತೆ ಕೇಳು, ಅತ್ತೆ ಮಾವ ಸೇವೆ ಮಾಡಿಕೊಂಡು ಚೆನ್ನಾಗಿರು, ಅಥವಾ ಅಮ್ಮನ ಮನೆಗಾರು ಹೋಗು, ನಾನು ಹೋಗಿ ಬರ್ತೀನಿ.
ಹಾ.
ಅವನಿಗೆ ದುಃಖ ಆಗಲಿಲ್ಲ ಅಂತಲ್ಲ, ಅದನ್ನು ನುಂಗಿಕೊಂಡಿದ್ದಿದೆಯಲ್ಲ.
ಹ್ಮ್.
ಇಲ್ಲಿ ರಾಮನ ಒಂದು ರಾಜಧರ್ಮ ಕಾಣಿಸುತ್ತೆ. ರಾಜಧರ್ಮದ ಬಗ್ಗೆ ಮಾತಾಡುವಾಗ ಹೇಳ್ತೀನಿ ವಿವರವಾಗಿ.
ಹ್ಮ್ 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 ಹ್ಮ್.
ತನ್ನ ಪರಿವಾರದವರ, ತನ್ನ ತಂದೆಯ ವಚನವನ್ನು ನಾನು ಯಾಕೆ ಪಾಲಿಸಬೇಕು ಅಂತ ಯೋಚನೆ ಮಾಡಲಿಲ್ಲ ರಾಮ.
ಹೌದು.
ತಂದೆ ಕೊಟ್ಟ ವಚನವನ್ನು ಪಾಲಿಸೋದು ನನ್ನ ಕರ್ತವ್ಯನೇ.
ಹ್ಮ್.
ತಂದೆ ಸಾಲ ತೊಗೊಂಡಿರ್ಬೋದು, ನಾನು ಯಾಕೆ ಕೊಡಬೇಕು? ಇಲ್ಲ, ತಂದೆಯ ಮಗನೇ ನಾನು, ತಂದೆಯ ಪೋಷಣೆಯಿಂದಲೇ ನಮ್ಮ ಅಸ್ತಿತ್ವ ಇವತ್ತು. So I am answerable. ಆ ಒಂದು ಬದ್ಧತೆ ಇದೆಯಲ್ಲ, ಅಕೌಂಟೆಬಿಲಿಟಿ, ಅದು ತುಂಬ ದೊಡ್ಡದು ರಾಮನಲ್ಲಿ ಕಾಣ್ತೀವಿ. ಆಮೇಲೆ ಅವನು ವನವಾಸಕ್ಕೆ ಹೊರಡುವಾಗ ಸೀತೆ ಹಿಂದೆ ಬೀಳ್ತಾಳೆ, ನಾನು ಬರ್ತೀನಿ.
ಹ್ಮ್ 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 ಹ್ಮ್.
ಇಲ್ಲ ಸೀತೆ, ಕಷ್ಟ ಆಗುತ್ತೆ, ರಾಕ್ಷಸರಿರ್ತಾರೆ, ಪ್ರಾಣಿಗಳಿರ್ತವೆ, ಹಾವು ಚೇಳು ಇರುತ್ತೆ, ನಿಂಗೆ ಮಲಗಕ್ಕಾಗಲ್ಲ, ಕಷ್ಟ, ಮುಳ್ಳು ಚುಚ್ಚುತ್ತೆ, ನನಗೇನಿಲ್ಲ ರಾಮ, ನಿನ್ನ ಜೊತೆ ಇರಬೇಕಷ್ಟೆ,
ಹ್ಮ್.
ನಾನು ನಿನ್ನ ಜೊತೆ ಇರ್ಬೇಕು, ನನಗೆ ಏನೂ ಬೇಡ ಅಂತ.
ಹ್ಮ್ ಹ್ಮ್ ಹ್ಮ್.
ನೀನಿರುವಾಗ ನಂಗೆ ಯಾವುದ್ರ ಭಯ ಇಲ್ಲ. ಅತ್ತು ಕರೆದು ಗೋಳಾಡಿ ಕಿರ್ಚಾಡಿ ಕೊನೆಗೆ ರಾಮನ ಬಾಯ್ ವಾದ ಮಾಡಿ ಬೈದು ಒಪ್ಪಿಸ್ತಾಳೆ ಸೀತೆ.
ಹೋ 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 ಹೋ.
ಅಂದರೆ ರಾಮನನ್ನು ಬಿಟ್ಟಿರಲಾರೆ ಅಂತ ಆ ಪ್ರೇಮ ಎಂಥದ್ದು.
ಹಾ.
ಸರಿ, ನಿಜಕ್ಕೂ ನಾನು ಬಿಟ್ಟಿರಲಾರೆ ಅಂತ ರಾಮ ಕರ್ಕೊಂಡು ಹೋಗ್ತಾನೆ, ಸೋತು ಕರ್ಕೊಂಡು ಹೋಗ್ತಾನೆ.
ಆಹಾ. ಹ್ಮ್ ಹ್ಮ್.
ಲಕ್ಷ್ಮಣ ಹೊರಡ್ತಾನೆ.
ಹ್ಮ್.
ಲಕ್ಷ್ಮಣಂಗೆ ಏನಿತ್ತು ಹೋಗೋದು, ರಾಮನ್ ಬಿಟ್ಟಿರ್ಲಾರೆ ಅಂತ.
ಕರೆಕ್ಟ್.
ಅವನು ಹಾಗೆ ಹೊರಟಾಗ ಅವನ ತಾಯಿ ಸುಮಿತ್ರೆಯ ಒಂದು ಮಹತ್ವ ಗೊತ್ತಾಗುತ್ತೆ.
ಹ್ಮ್.
ತಾಯಿ ನೋಡಿ ಅವಳು, ಏ ನಿಂಗೆ ಯಾಕೋ ಕೂತ್ಕೊಳ್ಳೋ ಸುಮ್ಮನೆ ಅಂತ ಹೇಳ್ಬೋದಾಗಿತ್ತು ಲಕ್ಷ್ಮಣಂಗೆ.
ಹೌದು.
ಆದರೆ ಅವಳು ಹೇಳ್ತಾಳೆ, ಸೀತೆಯನ್ನೇ ನಾನು ಅಂತ ತಿಳ್ಕೊ, ರಾಮನನ್ನೇ ದಶರಥ ಅಂತ ತಿಳ್ಕೊ,
ಹ್ಮ್ ಹ್ಮ್.
ಅವರನ್ನು ಸೇವೆ ಮಾಡು ನೀನು ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾಳೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ತುಂಬ ಅದ್ಭುತ.
ಅಲ್ಲಿ ಅಂದರೆ ಆ ನಿಸ್ವಾರ್ಥತೆ, ಅಂದರೆ ನನ್ನ ಮಗನಿಗೆ ಸಂತೋಷ ಇರೋದು ರಾಮನ ಜೊತೆ, ಮತ್ತು ನಮ್ಮ ಕುಲವಧು ಸೀತೆಗೆ ಇಬ್ಬರು ಗಂಡಸರು ರಕ್ಷಣೆಗಿದ್ದರೆ ಒಳ್ಳೆಯದು.
ಕರೆಕ್ಟ್. ಹ್ಮ್. ಹಾಂ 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 ಹಾಂ.
ಕಾಡಲ್ಲಿ, ಮೇಡುಗಳಲ್ಲಿ, ಅಲ್ಲಿ ರಾಕ್ಷಸಾದಿಗಳಿರೋ ಜಾಗದಲ್ಲಿ ಯಾವತ್ತೂ ನಮ್ಮ ಸೀತೆಗೆ ರಾಮ ಒಬ್ಬನೇ ಸಾಕು, ಅದು ಇರಲಿ, ನನ್ನ ಮಗ ಹೋಗಲಿ, ರಕ್ಷಣೆ ಮಾಡಲಿ.
ಹ್ಮ್. ಹೌದು. ಹ್ಮ್ ಹ್ಮ್.
ಅಯ್ಯೋ ನವಯುವಕ ನನ್ನ ಮಗ, ಅವನ ಸುಖ ಶಾಂತಿ 14 ವರ್ಷ ಇದಾಗುತ್ತೆ. ಬರೀ ನಾನು ನನ್ನ ಮಗ ಸುಖ ಅಂತ ಯೋಚನೆ ಮಾಡದೆ ನಮ್ಮ ಪರಿವಾರದ ರಾಮನಿಗೆ ತೊಂದರೆ ಆಗಿದೆ, ರಾಮನ ಜೊತೆ ಸೀತೆ ಹೋಗೋದ್ರಿಂದ ಸೀತೆಗೂ ರಕ್ಷಣೆ ಬೇಕು, ಏನಕ್ಕೂ ಇರಲಿ, 3 ಜನ ಇದ್ದರೆ ಒಳ್ಳೇದಲ್ಲ, ತನ್ನ ಮಗನನ್ನೇ ಬಿಟ್ಟುಕೊಡ್ತಾಳಲ್ಲ, ಎಷ್ಟು ಅದ್ಭುತ.
ಹ್ಮ್.
ಇನ್ನು ಭರತನಿಗೆ ಬಂದರೆ ಈಗ ನೀವು, ಅವನು ಎಂಥ ಮಹಾತ್ಮ, ಅವನು ರಾಮನಷ್ಟೇ ಮಹಾತ್ಮ ಅಂತ ಅನ್ನಿಸ್ಬಿಡುತ್ತೆ ನನಗೆ.
ಹ್ಮ್. ಹ್ಮ್.
ಅಲ್ಲಿಂದ ಅವನು ಬಂದಾಗ ಏನು ಯಾಕೆ ಈ ದಶರಥ ನೋಡಿ ತುಂಬ ಕೋಪ ಬಂದ್ಬಿಡುತ್ತೆ.
ಹ್ಮ್.
ಕೈಕೇಯಿ ಇಲ್ಲಿಗೆ ನನ್ನ ನಿನ್ನ ಸಂಬಂಧ ಮುಗೀತು ಅಂತ ಹೇಳಿ ಅವಳ ಅರಮನೆಯನ್ನು ಬಿಟ್ಟು ಕೌಸಲ್ಯ ಅರಮನೆಗೆ ಹೋಗ್ತಾನೆ, ಬೆಡ್ ರಿಡನ್ ಆಗಿಬಿಡ್ತಾನೆ.
ಹಾಂ ಹಾಂ.
ಇನ್ನು ಅಲ್ಲಿಂದ ಅವನು ತುಂಬ ವಿಲಪಿಸಿ ವಿಲಪಿಸಿ ಈ ಕೈಕೇಯಿಯ ಮಗ ಭರತನನ್ನು ಅಗ್ನಿಸ್ಪರ್ಶನೂ ಮಾಡಬಾರ್ದು, ನಾನು ಸತ್ತಾಗ ನನಗೆ ಅಂತ್ಯಕ್ರಿಯೆಯೂ ಮಾಡಬಾರ್ದು ಅಂತ ಹೇಳಿ ಸತ್ತೋಗ್ತಾನೆ. ಭರತನಿಗೆ ಏನೂ ತಪ್ಪು ಇಲ್ಲ ಪಾಪ ಇದರಲ್ಲಿ. ಬರ್ತಾನೆ, ಏನಿದು ಅಯೋಧ್ಯೆ ಹಿಂಗಿದೆ ಅಂತ ಅವಾಗ ಗೊತ್ತಾಗುತ್ತೆ ಇದೆಲ್ಲ ನಡೆದ ಅನರ್ಥ. ಅವನಿಗೆ ಖುಷಿ ಆಗೋದಿಲ್ಲ, ನನಗೆ ಕೇಳ್ದೆ ಕೇಳ್ದೆ ಸಿಕ್ತಲ್ಲ ರಾಜ್ಯ, ಖುಷಿ ಪಡೋದಿಲ್ಲ ಅವನು, ದುಃಖ ಪಡ್ತಾನೆ, ಛೇ ಅಂತ ಬೈತಾನೆ.
ಹ್ಮ್. ಹ್ಮ್.
ಕೈಕೇಯಿನ ಉಗಿತಾನೆ, ನನ್ನ ತಾಯಿಯೇ ಅಲ್ಲ ನೀನು ಅಂತ ಹೇಳ್ತಾನೆ.
ಓಹೋ!
ಇಷ್ಟು ನೀಚ ಮಟ್ಟಕ್ಕೆ ಇಳಿಬಹುದಾದಂತಹ ಸ್ತ್ರೀನ ನನ್ನ ತಾಯಿ ಅಂತ ಹೇಳ್ತಾರೆ. ರಘುವಂಶದ ರಾಣಿ ಹಿಂಗ ವರ್ತಿಸೋದು? ನನ್ನ ತಂದೆ ಜನಕ ಸತ್ತೋಗಿದ್ದಾನೆ ನಿನ್ನಿಂದಾಗಿ, ನನ್ನ ತಂದೆ ದಶರಥ ಸತ್ತೋಗಿದ್ದಾನೆ ನಿನ್ನಿಂದಾಗಿ, ನೀನು ನಗ್ತಾ ಇದೆಯಾ, ಸೆಲೆಬ್ರೇಟ್ ಮಾಡ್ತಿದ್ಯಾ, ನೀನು ನನ್ನ ತಾಯಿ ಅಲ್ಲ ಬಿಡು ಅಂತ ಚೆನ್ನಾಗಿ ಉಗಿದು ಬೈದು ಅಲ್ಲಿಂದ ಕೌಸಲ್ಯ ಹತ್ರ ಹೋಗಿ ಪಾದಕ್ಕೆ ಬಿದ್ದು ಕ್ಷಮೆ ಕೇಳ್ತಾನೆ.
ಹ್ಮ್ ಹ್ಮ್.
ಶತ್ರುಘ್ನ ಹೋಗ್ಬಿಟ್ಟು ಆ ಮಂತ್ರಿಯನ್ನು ಹೊಡಿತಾನೆ, ಆ ಗೂನ್ ಅವಳು ಇವಳಿಂದಲೇ ಅಂತ.
ಹ್ಮ್ ಹ್ಮ್. ಹ್ಮ್.
ಭರತ ಹೇಳ್ತಾನೆ, ಬೇಡ, ರಾಮನಿಗೆ ಬೇಜಾರಾಗತ್ತೆ ಗೊತ್ತಾದರೆ, ಎಷ್ಟು ಅನರ್ಥಕ್ಕೆ ಅವಳೇ ಕಾರಣ, ಅವಳಿಗೊಂದು ಹೊಡೆಯೋಕ್ಕೆ ಹೋದರೂ ಬೇಡ, ಬಿಟ್ಬಿಡು, ಯಾಕೆಂದರೆ ರಾಮನಿಗೆ ಬೇಜಾರಾಗತ್ತೆ ಅಂತ.
ಹ್ಮ್ ಹ್ಮ್. ಹ್ಮ್.
ರಾಮ ಎಷ್ಟು ಉದಾರ ಅನ್ನೋದು ಭರತನಿಗೆ ಗೊತ್ತಿತ್ತು, ಅದು ಗೊತ್ತಿತ್ತು, ಅವನು ಪಾಲಿಸಿದ್ನಲ್ಲ.
ಕರೆಕ್ಟ್. ಹಾಂ.
ಶತ್ರುಘ್ನ ತಕ್ಷಣ ಸುಮ್ಮನಾಗ್ತಾನೆ, ರಾಮನಿಗೆ ಬೇಜಾರಾಗುತ್ತೆ ಸರಿ ನಾನು ಹೊಡೆಯೋದಿಲ್ಲ.
ಓಹ್!
ಅದು ಒಬ್ರಿಗೊಬ್ರು ಅಣ್ಣ ತಮ್ಮಂದರು ಅದು ಎಷ್ಟು ಗೌರವ ಇಟ್ಕೊಂಡಿದ್ರು, ಎಷ್ಟು ಅರ್ಥ ಮಾಡ್ಕೊಂಡಿದ್ರು ಒಬ್ರನ್ನೊಬ್ರು, ಯಾವ ಒಂದು ಡಿಗ್ನಿಟಿಯಲ್ಲಿ ಬದುಕಿದ್ರು ಅಂತ.
ಹಾಂ. ಹ್ಮ್. ಹ್ಮ್.
ಅನ್ಸಿದ್ದೆಲ್ಲ ಕೋಪ ತಾಪ ತೋರಿಸ್ಕೊಂಬಿಡ್ಬೇಕು, ಅಂದ್ಬಿಡ್ಬೇಕು, ಬೈದ್ಬಿಡ್ಬೇಕು ಅಂತ. ಎಷ್ಟೋ ಸಲ ವೇದಿಕೆಗಳಲ್ಲೂ ಒಬ್ಬರನ್ನೊಬ್ಬರು ತೇಜೋವಧೆ ಮಾಡಿಬಿಡ್ತಾರೆ.
ಹ್ಮ್.
ನಿಜ ಸತ್ಯ ಹೇಳುವ ಭರದಲ್ಲಿ ಯಾರನ್ನೋ ಅಷ್ಟು ನೋವಿಸಿ ಪಾಪ ತೇಜೋವಧೆ ಮಾಡಬಾರ್ದು ಅನ್ನೋದು ಒಂದು ಸಾಮಾನ್ಯ ಪ್ರಜ್ಞೆ.
ಹ್ಮ್.
ಅದನ್ನು ಅರ್ಥ ಮಾಡಿಕೊಂಡ್ರೆ ಇವತ್ತು ಜಗತ್ತಲ್ಲಿ ಎಷ್ಟೋ ಆರಾಮಾಗಿರ್ಬೋದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.